10 ಲಕ್ಷ ರು ವೆಚ್ಚದ ನೂತನ ಜೀಪನ್ನು ನಗರ ಪೊಲೀಸ್ ಠಾಣೆಗೆ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯಿಂದ ಉಚಿತವಾಗಿ ನೀಡಲಾಯಿತು. ಈ ವೇಳೆ ಶಾಸಕ ಬಾಲಕೃಷ್ಣ, ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ವೆಂಕಟೇಶ್, ಎಎಸ್ಪಿ ವೆಂಕಟೇಶ್ ನಾಯ್ಡು, ಚನ್ನರಾಯಪಟ್ಟಣ ಡಿವೈಎಸ್ಪಿ ಕುಮಾರ್, ಹೊಳೆನರಸೀಪುರ ಡಿವೈಎಸ್ಪಿ ಪಾಲಾಕ್ಷ, ಚನ್ನರಾಯಪಟ್ಟಣ ನಗರ ಪೊಲೀಸ್ ಠಾಣೆ ಪಿಐ ರಘುಪತಿ, ಎಸ್ಐ ಮಲ್ಲಪ್ಪ, ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆ ನಿರ್ದೇಶಕರಾದ ರವೀಶ್, ಮಂಜುನಾಥ್, ಯೋಗ ನಂಜುಂಡ, ನಾರಾಯಣ್, ಶಿವಣ್ಣ, ರವಿ ಮೊದಲಾದವರಿದ್ದರು. ಈ ವೇಳೆ ಶಾಸಕ ಸಿಎನ್ ಬಾಲಕೃಷ್ಣ ಒಂದು ಸುತ್ತು ನೂತನ ವಾಹನವನ್ನು ಚಾಲನೆ ಮಾಡಿ ನಂತರ ನಗರ ಪೊಲೀಸ್ ಠಾಣೆಯ ವಾಹನ ಚಾಲಕ ಸಂತೋಷ್ಗೆ ಕೀ ಹಸ್ತಾಂತರ ಮಾಡಿದರು.
ಪರಮೇಶ್ವರ್ ಸಾಹೇಬ್ರ ಬೇಕಾದ್ರೆ ರಿಕ್ವೆಸ್ಟ್ ಮಾಡ್ತೀನಿ, ಬಂದರೆ ಬೇಕಾದ್ರೆ ಅವ್ರು ನಿಮ್ಮದು
ಆಗಿದೆ ಅದಕ್ಕೆ ಕನ್ಸ್ಟ್ರಕ್ಷನ್ ಮತ್ತು ಇದಕ್ಕೆ.
ಅದೇ ನಿಮ್ಮ ಪೊಲೀಸ್ ಹೌಸಿಂಗ್ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹಿನ್ನೆಲೆಯಲ್ಲಿ ಇದನ್ನು ಅಪ್ಗ್ರೇಡೇಷನು ಇನ್ನೂ ಒಂದು ನಾಲ್ಕು ಜನಕ್ಕೆ, ಆರು ಜನಕ್ಕೆ ಸಬ್ ಇನ್ಸ್ಪೆಕ್ಟರ್ಸ್ಗಳಿಗೆ ಒಂದೇ ಇದರಲ್ಲಿ ಗ್ರೌಂಡ್ ಪ್ಲಸ್ 2 3 ರಿಕ್ವೆಸ್ಟ್ ಮಾಡಿ ಅದಾಗ್ಬಿಟ್ರೆ ನಿಮಗೆಲ್ಲ ಅನುಕೂಲ.
ಬೋರ್ಡ್. ನಮ್ಮದು ಮತ್ತೆ ಕೊಣನೂರು ನಮ್ಮ ಜಿಲ್ಲೆ ಚೆನ್ನಾಗಿದೆ, ಕನ್ಸ್ಟ್ರಕ್ಷನ್ ವರ್ಕಿದೆ, ಇದಾಗಿದೆ ಸರ್, ವರ್ಕ್ ಆರ್ಡರ್ ಆಗಿದೆ ಸರ್.
ಓಕೆ, ನಾನೊಂದು ಸ್ವಲ್ಪ ಫಾಲೋ ಮಾಡ್ತೀನಿ.
ಈಗ ನಿಮಗೆಲ್ಲರಿಗೂ ತಿಳಿದಂಗೆ ಈ ಪೊಲೀಸ್ ಇಲಾಖೆಗೆ ವೆಹಿಕಲ್ಲು ಮತ್ತು CC ಕ್ಯಾಮ್ರಾಗಳು ಇವತ್ತು ಮ್ಯಾಕ್ಸಿಮಮ್ ನೆಸೆಸಿಟಿ ಇದೆ ಅದರದ್ದು. ಈಗ ಆಲ್ರೆಡಿ ಮಾನ್ಯ ಶಾಸಕರು ಬೇರೆ ಬೇರೆ ರಿಸೋರ್ಸಿಂದ ನಮಗೆ ಇದನ್ನು ಒದಗಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆಯ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಗಳಲ್ಲೂ ಕೂಡ ನಮ್ಮ ಜೊತೆ ಇದೇ ಥರ ನಮಗೆ ಒಂದು ಬೆನ್ನೆಲುಬಾಗಿ ನಿಲ್ಲಿ ಅಂತ ಹೇಳ್ಬಿಟ್ಟು ಅವರನ್ನು ನಾನು ರಿಕ್ವೆಸ್ಟ್ ಮಾಡಿ ನಾನು ಮಾತು ಮುಗಿಸ್ತೀನಿ.
ವ್ಯವಸ್ಥೆ ದೃಷ್ಟಿನಲ್ಲಿ ನಮ್ಮ SP madam Mohammed ಸುಜಿತಾರವರು ನಮಗೆ ಒಂದು ರಿಕ್ವೆಸ್ಟ್ ಕೂಡ ಮಾಡಿದರು. ಏಕೆಂದರೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯ ಒಂದು ಜವಾಬ್ದಾರಿ ಮಹತ್ವದ್ದಿದೆ. ಮಾನ್ಯ ಗೃಹ ಸಚಿವರು ಕೂಡ ಸಾಮಾನ್ಯವಾಗಿ ಸ್ಥಳೀಯವಾಗಿ ಜನಪ್ರತಿನಿಧಿಗಳ ಒಂದು ಸಹಕಾರದಿಂದ ಆಯಾ ಒಂದು ವ್ಯಾಪ್ತಿಯ ವೃತ್ತ ನಿರೀಕ್ಷಕರುಗಳಿಗೆ, ಅದೇ ರೀತಿ ಸಬ್ ಇನ್ಸ್ಪೆಕ್ಟರ್ಗಳ ಒಂದು ವ್ಯಾಪ್ತಿಯಲ್ಲಿ ಏನು ಜೀಪ್ಗಳಿದೆ, ತುಂಬ 15-16 ವರ್ಷದ ಹಳೇದಾಗಿರೋದ್ರಿಂದ ಅವರ ಕಾರ್ಯಾಚರಣೆ ಮಾಡ್ತಕ್ಕಂಥದ್ದಕ್ಕೆ ಒಂದು ತೊಂದರೆ ಆಗುತ್ತೆ, ಅವ್ರ ಮೂಲಕ ನೀವು ಪಡ್ಕೊಳ್ಳಿ ಅನ್ನೋ ಒಂದು ಸಲಹೆ ಸೂಚನೆಗಳನ್ನು ಕೂಡ ನೀಡಿದ್ದಾರೆ. SP ಅವರು ಕೂಡ 3-4 ಬಾರಿ ನಮಗೆ ರಿಕ್ವೆಸ್ಟ್ ಕೂಡ ಮಾಡಿದರ ಸಲುವಾಗಿ ನಮ್ಮ ಹೇಮಾವತಿ ಆಡಳಿತ ಮಂಡಳಿಯವರು, ಮಾನ್ಯ ವ್ಯವಸ್ಥಾಪಕರು, ನಿರ್ದೇಶಕರು ಸೇರಿದಂತೆ ಒಂದು ತೀರ್ಮಾನವನ್ನು ಕೈಗೊಂಡು ಚನ್ನರಾಯಪಟ್ಟಣ ನಗರ ವೃತ್ತ ನಿರೀಕ್ಷಕರ ಕಚೇರಿಗೆ ಇವತ್ತು ಪೂರ್ಣ ಪ್ರಮಾಣದಲ್ಲಿ ಆ ಒಂದು ಬುಲೇರಾ ಒಂದು ಜೀಪನ್ನು ಇವತ್ತು ಉಚಿತವಾಗಿ ಇವತ್ತು ಹಸ್ತಾಂತರ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದೇವೆ.